ನೋಡ್ ಸಂಧ್ಯಾ, ಮನ ತೀರೋದ್ಮೇಲೆ ನಮಗೂ ಮನ್ಸಿಗೆ ತುಂಬಾ ದುಃಖ ಆಗ್ತಾ ಇದೆ. ಏನ್ ಮಾಡಕ್ಕಾಗತ್ತೆ? ಸಾವು ಅನ್ನೋದು ಯಾರನ್ನು ಬಿಟ್ಟಿಲ್ಲ, ಬಿಡೋದು ಇಲ್ಲ. ಒಂದಲ್ಲ ಒಂದಿನ ನಾವು ಸಾಯ್ಲೇಬೇಕಲ್ವಾ?
ಏನ್ ಮಾಡೋದಕ್ಕೆ, ಎಲ್ಲ ನಾವು ನಾವು ಪಡ್ಕೊ ಬಂದಿದ್ದು. ಹಣೆ ಬರಕೋಣೆ ಯಾರೋನಾಗಿ ಯಾವ ಜನ್ಮದಲ್ಲಿ ನಾನು ಯಾರು ಮುತ್ತೈದೆ ತನ್ನನ್ನು ಕಿತ್ಕೊಂಡಿದ್ನೋ ನನಗೆ ಗೊತ್ತಿಲ್ಲ. ಈ ಜನ್ಮದಲ್ಲಿ ಆ ದೇವರು ನನ್ನ ಗಂಡನ ಕಿತ್ಕೊಂಡು ನನ್ನನ್ನು ವಿಧವೆನಾಗಿ ಮಾಡ್ಬಿಟ್ಟ.
ನೋಡು ಸಂಧ್ಯಾ, ನಿನ್ ಗಂಡ ಸತ್ ಮೇಲೆ ನೀನ್ ಇದೇ ಮನೇಲಿದ್ದೆ ಅಂದ್ರೆ ನಿನ್ನಣ್ಣ ನಿನ್ನ ದಿನ ನೋಡಿ ನೋಡಿ ಕೊರ್ಗಿ ಕೊರ್ಗಿ ಸಾಯ್ತಾನೆ. ಅದಕ್ಕೆ
ಅದಕ್ಕೆ ಯಾಕೆ ಮಾತು ನಿಲ್ಸ್ಬಿಟ್ರಿ? ಅದೇನು ಹೇಳಿ.
ಸಂಧ್ಯಾ, ಅದನ್ನ ನಾನು ಹೇಳ್ತೀನಿ. ನಿಮ್ಮ ಅತ್ತಿಗೆ ಹೇಳೋದಕ್ಕೆ ಹಿಂದು ಮುಂದೆ ನೋಡ್ತಾ ಇದ್ದಾಳೆ. ನಿಮ್ಮ ಅತ್ತಿಗೆ ಹೇಳ್ತಾ ಇರೋದು ಈ ಮನೆ ಬಿಟ್ಟು ಹೋಗುವಂತ ಸಂಧ್ಯಾ.
ಅಂದ್ರೆ ನಾನು ಈ ಮನೇಲಿ ಇತ್ತಂದ್ರೆ ನೀವು ಆಡೋ ಚಕ್ಕಂದಕ್ಕೆ ಅಡ್ಡಿ ಆಯ್ತಿ ಅಂತ ನೀನು ನೋಡಿ. ಇದು ನನ್ನ ಅಣ್ಣನ ಮನೆ. ಬದುಕಿದ್ರು ಇಲ್ಲೇ ಬದುಕ್ತೀನಿ, ಸತ್ರು ನಾನು ಇಲ್ಲೇ ಸಾಯ್ತೀನಿ.
ಆಹಾಹಾಹಾ, ನೀನಿಲ್ಲಿ ಬದುಕೋದಿಕ್ಕೆ ನಾನು ಬಿಡ್ಬೇಕಲ್ಲ. ನೋಡು, ನೀನ್ ಏನೇ ಇದ್ರು ನಿನ್ನ ಗಂಡನ ಮನೆಗೆ ಹೋಗ್ಬೇಕು. ನೀನ್ ಇದೇ ಮನೇಲಿ ಇದ್ದೆ ಅಂದ್ರೆ ಮುಂದೆ ನಾನು ನನ್ನ ಮಕ್ಳು ಭಿಕ್ಷೆ ಎತ್ತಬೇಕಾಗುತ್ತೆ. ಮರ್ಯಾದೆಯಿಂದ ಹೇಳ್ತಾ ಇದೀನಿ, ಈ ಮನೆ ಬಿಟ್ಟು ತೊಲ್ಗು.
ಹೋಗು ಹೋಗು, ಮನೆ ಬಿಟ್ಟು ಹೋಗು.
ಈ ಮಾತು ನೀನ ಹೇಳ್ತಾ ಇರೋದು?
ಆ
ನಾನ್ ನಿನ್ ತಂಗಿ ಕಣೋ.
ಹ್ಞೂ ನಾನೇ ಹೇಳ್ತಾ ಇರೋದು, ಹೋಗು ನೀನು. ಮಂಜು ಬಾರೋ, ಆಟ ಆಡೋಣ.
ಏ ನಂಗೆ ಬರೋದಿಲ್ಲ, ಹೋಗಲ್ಲ. ಅಮ್ಮ ಅಳ್ತಾ ಇದ್ದಾಳೆ. ಅಮ್ಮ ಅಳ್ಬೇಡಮ್ಮ.
ಈಗ ನನ್ ಬಾಳಲ್ಲಿ ಉಳ್ದಿರೋದು ಅದೊಂದೇ ಅಪ್ಪ. ಆ ದೇವ್ರು ನನ್ನ ಹಣೆ ಬರದಲ್ಲಿ ಬರ್ದ್ಬಿಟ್ಟಿದ್ದಾನೆ ನೋಡಿ. ನಾನು ಯಾರಿಗೂ ತೊಂದರೆ ಕೊಡೋದಿಲ್ಲ, ಹೊರಟೋಗ್ತೀನಿ. ಆದ್ರೆ ನನ್ನ ಅಣ್ಣ ಬಂದ್ಮೇಲೆ ಹೇಳ್ಬಿಟ್ಟು ಹೋಗ್ತೀನಿ.
ಬಿಡ ಹುಚ್ಚ.
ಆ ಯಾಕೆ ಈಗ ಹೋಗೋದಕ್ಕೆ ರಾಹುಕಾಲ ಬಂದ್ಬಿಟ್ಟಿದ್ಯಾ ನಿನಗೆ? ನಿಮ್ಮ ಅಣ್ಣ ಬಂದ ತಕ್ಷಣ ಚೆನ್ನಾಗಿ ಹತ್ಬಿಟ್ಟು ಇರೋ ಬರೋದೆಲ್ಲ ದೋಚ್ಕೊಂಡು ಹೋಗ್ಬಿಡ್ಬೇಕಂತ ಮಾಡಿದ್ದೇನೆ.
ಅದಕ್ಕೆ ಯಾವತ್ತು ನನ್ನ ತವ್ರ ಮನೆ ತಣ್ಣಗಿರ್ಬೇಕು ಅಂತ ಆಸೆ ಪಡೋಲ್ಲ ನಾನು. ತವ್ರ ಮನೆ ನಾಶ ನಾಶ ಮಾಡೋದಿಲ್ಲ.
ಸಂಧ್ಯಾ, ಆಡೋ ಮಾತುಗೂ ನಡೆಯೋ ಬುದ್ಧಿಗೂ ವ್ಯತ್ಯಾಸ ಇರಬಾರ್ದು. ತವ್ರ ಮನೆ ಚೆನ್ನಾಗಿರ್ಲಿ ಅಂತ ಹೇಳೋ ನೀನು ನಿಮ್ ಅತ್ತಿಗೆ ಹೇಳಿದ್ಮೇಲೆ ಹಿಂದು ಮುಂದೆ ನೋಡ್ದೆ ಒಯ್ತಾ ಇರ್ಬೇಕು.
ಹ್ಞೂ, ಒಯ್ತಾ ಇರ್ಬೇಕು. ಹೋಗು ಹೋಗು.
ರವಿ, ನಿನ್ ತಂಗಿ ಹಾಗೆಲ್ಲ ಬಾಯಿ ಮಾತೆಲ್ಲಾರು ಹೋಗಲ್ಲ ಕಣ. ನೀನೇ ನಿನ್ ಕೈಯಾರ ಕುಕ್ಕೆ ತಪ್ಪು, ಅವಳೆ ಹೋಗ್ತಾಳೆ.
ಹಾ, ನಾನು ಆಚೆ ತಳ್ತೀನಿ, ಅನ್ನ ಕೊಡ್ತೀರಾ?
ಅಯ್ಯೋ ರವಿ, ನಿನಗೆ ಊಟ ತಾನೇ, ನಾನ್ ಕೊಡ್ತೀನಿ ಬಪ್ಪ.
ಬಿರಿಯಾನಿನೇ ಕೊಡ್ತೀನಿ ಸುಮ್ನಿರಪ್ಪ.
ಆಯ್ತು, ಹೋಗೆ.
ಅಣ್ಣ,
ನೀನು ಹೋದ್ರೆ ನನ್ಗೆ ಊಟ ಕೊಡ್ತಾರೆ, ಹೋಗೆ ನೀನು.
ನಾನ್ ನಿನ್ ತಂಗಿ ಕಣೋ.
ಅವೆಲ್ಲ ಗೊತ್ತಿಲ್ಲ, ನೀನು ಹೋಗೆ.
ಏ ಹುಚ್ಚ ಬಿಡ ನಮ್ಮಮ್ಮನ್ನ.
ಏ, ಯಾರೋ ಹುಚ್ಚ, ನನ್ನನ್ನೇ ಹುಚ್ಚ ಅಂತೀಯೇನೋ?
ಅಮ್ಮ ಅಮ್ಮ, ರವಿ ಮಾಮ ತುಂಬಾ ಕೆಟ್ಟನ ಅಮ್ಮ.
ಇಲ್ಲಪ್ಪ, ಅವ್ರಿಗಾಗೆಲ್ಲ ಮಾತಾಡ್ಬೇಡ, ಅವ್ನು ತುಂಬಾ ಒಳ್ಳೆಯವ್ರು ಕಣೋ. ಇವತ್ತು ಅವ್ರ ಹಣೆ ಬರ ಸರಿ ಇಲ್ಲ, ಅದಕ್ಕೆ ಆ ರೀತಿ ಆಡ್ತಾ ಇದ್ದೇನೆ. ನಮಗೆ ತವ್ರ ಮನೆ ಸಂಬಂಧ ಕಳಿತಪ್ಪ. ಯಾವತ್ತು ಹೆಣ್ಮಕ್ಳಿಗೆ
ಅಮ್ಮ, ಈಗ ಏನಮ್ಮ ಮಾಡೋದು?
ಏನ್ ಮಾಡೋದು? ನಮ್ಮಂತ ಅನಾಥರಿಗೋಸ್ಕರ ಪ್ರಪಂಚ ವಿಶಾಲವಾಗಿದೆ. ಬಾಕಂದ ನಾವು ಈ ಮನೇಲಿ ಇರ್ಬಾರ್ದು. ತಾಯಿ ಇಲ್ದೇ ಇದ್ಮೇಲೆ ತವ್ರ ಮನೇಲಿ ಹೆಣ್ಮಕ್ಳು ಇರ್ಬಾರ್ದಪ್ಪ. ಬಾರ ಹೋಗೋಣ.
ಏ ಹೋಗ್ಬೇಡ ಕಣೆ, ಏ ನನ್ ಬಿಟ್ಟು ಹೋಗ್ಬೇಡ ಕಣೆ ನೀನು. ನಾನು ಹೋದ್ರೆ ನನ್ಗೆ ಯಾರು ಇಲ್ಲ ಕಣೆ.
ರವಿ ಅಣ್ಣ,
ಹೋಗ್ಬೇಡ ಕಣೆ, ನನ್ ಬಿಟ್ಟು ಹೋಗ್ಬೇಡ ಕಣೆ.
ಬಂಗಲೆಯ ಭಂಡಾರ ಒಡೆದು ಬಕ್ಕಸ ಬರಿದಾಗಿದೆ. ಭಂಡಾರ ಬಂಧನ ಇವರಿಗೆ ಬಡಬಡಿಸಿ ಭಕ್ತಳಿಕೆ ಪರಿವಾರವನ್ನೇ ಸೃಷ್ಟಿ ಮಾಡಿದೆ. ಧೀಮಂತರ ದಿವ್ಯ ದುರಭಿಮಾನ ಧರೆಯಲ್ಲಿ ದಗದಗಿಸಿ ದಾರುಣವಾಗಲೇಬೇಕು. ಚಂದ್ರು, ರವಿ, ಶಶಿ ಎಂಬ ಮೂರು ಸ್ತಂಭಗಳು ಗೊಂಬೆಗಳಾಗಿ ಕುಯುಕ್ತಿ, ತಂತ್ರ, ತಕರಾರುಕ್ಕಿ ತುಂಬಿ ಜಂಜಾಟವಾಡ್ತಾ ಇದೆ ಆ ಅಣ್ಣ ತಮ್ಮ ತಂಗಿಯರ ಮಧ್ಯೆ. ಕೊನೆಗೂ ಸಂಧ್ಯಾ ಅಖಂಡ ಮಂಡಲವನ್ನೇ ಹುಡುಕುತ್ತಾ ನಾನು ಹಾಕಿದ ದಾರಿಯಲ್ಲಿ ಬರಲೇಬೇಕಾಯ್ತು.
ಅಲ್ವಾ? ಓ ಸಂಧ್ಯಾ, ಅರಮನೆ ಅಂತಸ್ತು ಆಭರಣದಿಂದ ಅಲಂಕೃತಳಾಗಿದ್ದ ನೀನು ಇಂದು ನಿರಾಭರಣ ಸುಂದರಿಯಾಗಿ ಅಖಂಡ ಮಂಡಲವನ್ನೇ ಹುಡುಕುತ್ತಾ ನಾನು ಹಾಕಿದ ದಾರಿಲಿ ಬರ್ಲೇಬೇಕಾಯ್ತು.
ನೋಡು ತ್ರಿನೇತ್ರ, ಅಣ್ಣನ ಆಶಯ ಕಳ್ಕೊಂಡು ಅನಾಥಲಾಗಿ ನಿಂತಿರೋ ಜೀವನದಲ್ಲಿ ನೊಂದು ಬೆಂದಿರೋ ಈ ಹೆಣ್ಣಿಗೆ ಅವಮಾನ ಮಾಡಿ ಸಂತೋಷ ಪಡ್ಬೇಡ.
ಆ ಕೋಗಿಲೆಯ ಕಂಠ ಚೆನ್ನ, ನವಿಲಿನ ನಾಟ್ಯ ಚೆನ್ನ, ಹೆಣ್ಣಿಗೆ ಕಾಲುಂಗುರ ಚೆನ್ನ. ಈ ಮೀಸೆ ಬತ್ತ ಗಂಡು ತ್ರಿನೇತ್ರನಿಗೆ ಹೆಣ್ಣಿನ ಅರ್ಥನಾದ ಭಕ್ಷ ಭೋಜನ.
ಈ ಪ್ರಪಂಚದಲ್ಲಿ ನ್ಯಾಯ, ನೀತಿ, ಧರ್ಮ, ಸತ್ಯ ಇನ್ನೂ ಸತ್ತಿಲ್ಲ. ಸ್ವತಂತ್ರಗೋಸ್ಕರ ಹೋರಾಡಿ ಗಾಂಧೀಜಿನ ಕೊಂದ್ರು, ಆದ್ರೂ ನ್ಯಾಯ ಮಾತ್ರ ಸತ್ತಿಲ್ಲ. ಆದ್ರೂ ಈ ಸಮಾಜದಲ್ಲಿ ನಡೀತಾ ಇರೋದು ಏನ್ ಗೊತ್ತಾ? ಹಣ ಇದ್ದವನು ಅಹಂಕಾರದಿಂದ ಮೆರೀತಾನೆ, ಬಲ ಇದ್ದವನು ಬಡವ್ರನ್ನ ಬಡ ಸಾಯಿಸ್ತಾನೆ.
ಸಂಧ್ಯಾ, ನ್ಯಾಯ, ನೀತಿ, ಧರ್ಮ, ಸತ್ಯ ಈ ಕಾಲದಲ್ಲಿ ಇನ್ನ ಇದೆಯಾ? ಧರ್ಮರಾಯ ಸತ್ತಾಗ್ಲೇ ಧರ್ಮನೂ ಸತ್ತೋಯ್ತು. ಹಾಗೆ ಸತ್ಯ ಹರಿಶ್ಚಂದ್ರ ಸತ್ತ ಅಂದಾಗ್ಲೇ ಸತ್ಯ ನಾಪತ್ತೆ ಆಯ್ತು. ಇನ್ನು ನ್ಯಾಯ, ನಮ್ಗೆ ಸ್ವತಂತ್ರ ತಂದ್ಕೊಟ್ಟ ಗಾಂಧೀಜಿನ ಮಧ್ಯರಾತ್ರಿ ಹನ್ನೆರಡು ಗಂಟೆ ಗುಂಡಿಟ್ಟು ಕೊಂದ್ರಲ್ಲ, ಅವತ್ತೇ ಅದೂ ನಾಶವಾಗೋಯ್ತು. ಈಗೇನಿದ್ರು ಹಣವಿದ್ದವನೇ ಅದೃಷ್ಟಶಾಲಿ, ಬಲವಿದ್ದವನೇ ಬಲಶಾಲಿ.
ನೀನ್ ಅನ್ಕೊಂಡಿರೋದು ತೀರಾ ತಪ್ಪು. ಎಷ್ಟೇ ಹಣ ಇದ್ರೆ ಏನು, ಅವನ್ ತಿನ್ನೋದು ಅನ್ನನೇ, ಸತ್ತೋದಾಗ ಹಾಕೋದು ಮಣ್ಣಿಗೆನೆ.
ಎಸ್ ಎಸ್ ಸಂಧ್ಯಾ, ಎಸ್, ಎಲ್ಲ ತಿನ್ನೋದು ಅನ್ನನೇ. ಆದ್ರೆ ಈಗ ನೀ ತಿಂತ ಇದೆಯಲ್ಲ ಅದು ಭಿಕ್ಷಾನ್ನ, ನಾನ್ ತಿಂತ ಇರೋದು ಪರಮಾನ್ನ. ಅದೇ ಅವತ್ತು ನಿನ್ನ ಅಣ್ಣಂದ್ರು ನಿನ್ನ ಹುಟ್ಟುತ್ತ ಬುದ್ಧಿ ನನಗೆ ಅವಮಾನ ಮಾಡ್ತೀರಿ ನಗ್ತಿದ್ಯಲ್ಲ, ಆದ್ರೆ ಇವತ್ತು ನನ್ನ ತಂತ್ರ ವೈಖರ್ಯದ ಮುಂದೆ ನೀನೇನಾಗಿದ್ಯಾ, ನಾನೇನಾಗಿದ್ದೀನಿ?
ನೀನೇನೇ ಆಗಿರ್ಬೋದು, ಆದ್ರೆ ನಿನಗೂ ಅಂತ್ಯ ಅನ್ನೋದು ಒಂದು ಇದ್ದೇ ಇದೆ. ಆ ರಾವಣಗೆ ರಾಮ, ಕೀಚಕನಿಗೆ ಭೀಮ, ಅಂತ್ಯ ಅನ್ನೋದು ಇದ್ದೇ ಇರ್ಲಿಲ್ವೇನು? ಅದೇ ರೀತಿ ನಿನ್ನಂತ ಸಂಹಾರ ಮಾಡೋದಕ್ಕೆ ಒಬ್ಬ ಬಂದೇ ಬರ್ತಾನೆ.
ನೋ, ಈ ಸೋಲಿಲ್ಲದ ಸರದಾರನಿಗೆ ಸೋಲೇ ಇಲ್ಲ. ಅದಕ್ಕೆ ಇವತ್ತು ನಿನ್ನನ್ನು ಈ ಅಡ್ಡದಾರಿಲಿ ಕೆಡ್ಡಾಕಿ ಬೀಳ್ಸಿರೋದು.
ಅಂದ್ರೆ ನಿನ್ನ ಉದ್ದೇಶ ಏನು? ನನ್ನನ್ನು ಹಾಳು ಮಾಡೋದೇನು?
ಎದುರ್ಕೋಬೇಡ ಸಂಧ್ಯಾ, ಯಾವುದೋ ಫುಟ್ಪಾತ್ನಲ್ಲಿ ಬೆಳೆದ ಕಳೆ ಈ ತ್ರಿನೇತ್ರನ ಪಾರಿಜಾಲ ಆಗ್ಲಾರ್ದು. ಹಾಗೆ ಯಾರೋ ತಿಂದಿಟ್ಟ ಇಂಜಲನ್ನ ಈ ತ್ರಿನೇತ್ರ ಮುಟ್ಟು ಸಹ ನೋಡಲ್ಲ. ಆದರೆ ಗಂಡನನ್ನ ಕಳೆದುಕೊಂಡ ನೀನು ನಾನು ಹಾಕುವ ತಾಳಕ್ಕೆ ಕುಣಿಲೇಬೇಕು. ಕುಣಿತೀಯ, ಕುಣಿಸ್ತೀನಿ.
ಏನ್ ಮಾಡ್ತಾ ಇದೀಯಾ? ನಾನು ನೋಡ್ತಾ ಇದ್ದೀನಿ, ನಿಂದು ತುಂಬಾ ಅತಿ ಆಯ್ತು. ಮನುಷ್ಯ ಕೆಟ್ಟವನ ಆಗ್ಬೇಕಂದ್ರೆ ಕೊಲೆಗಡುಗನಾಗಬಾರ್ದು.
ಓ ವೀರಭದ್ರ, ಆ ಅಂದು ಆ ದೊಡ್ಡ ಮನೆಯನ್ನ ಪತನಕ್ಕೆ ನಾಂದಿ ಆಡಿದ್ದನ್ನ ಮರ್ತಂತಿದೆ.
ಮರೆತಿಲ್ಲ ಮರೆತಿಲ್ಲ ತ್ರಿನೇತ್ರ. ನನ್ನ ಸೇಡಿ ಇದ್ದು ಆ ದೊಡ್ಡ ಮನೆಯ ದೊಡ್ಡದರ ಯಜಮಾನಿಕೆ ಪಟದ ಮೇಲೆ ಹೋಯ್ತು. ಈ ಆದರ್ಶ ಗೃಹಿಣಿ ಸಂಜೆ ಮೇಲಲ್ಲ. ನೀ ಮಾತಾಡೋದು ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಪ್ರಯೋಗ.
ನೆವರ್. ನಿನಗೆ ಆ ದೊಡ್ಡ ಮನೆ ಮೇಲೆ ಇತ್ತೇನೋ, ಆದ್ರೆ ನನಗೆ ಈ ಅಂಗೈಯಗಲ ಸಂಧ್ಯಾ ಹಾಗೂ ಆ ದೊಡ್ಡ ಮನೆಯ ಮೇಲಿತ್ತು. ಅದಕ್ಕೆ ಈ ಕೆಲಸ ಮಾಡಿರೋದು.
ನೋಡಿದ್ರೆ ಆಗಿದ್ದಾಯ್ತು, ಎಲ್ಲನೂ ಮರ್ತ್ಬಿಡು. ಸಂಧ್ಯಾ ಭಾರತೀಯ ಕುಲನಾರಿ, ಅವಳ ಕಣ್ಣಲ್ಲಿ ನೀರ್ ಬಿದ್ರೆ ಅವಳ ನಂದ ಶಾಪ ನಮ್ಮನ್ನು ಬೂದಿ ಮಾಡ್ತದೆ. ಆ ಆ ಬೂದಿ ಆಗೋದ್ ಮುಂಚೆ ಎಚ್ಚೆತ್ತು.
ಬೂದಿ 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 ಆದ್ರೂ ಪರವಾಗಿಲ್ಲ, ನಾನು ಅಂದ್ಕೊಂಡಿರೋ ಕೆಲಸನ ಮಾಡೇ ಮಾಡ್ತೀನಿ.
ಗೊತ್ತಪ್ಪ ನೀನೆಂತ ಕೆಟ್ಟ ಮನುಷ್ಯ ಅಂತ. ನಿಂದೊಂದ್ ಕಣ್ಣು ಹೋದ್ರು ಬೇರೆ ಅವ್ರದ್ದು ಎರಡು ಕಣ್ಣು ಹೋಗ್ಲಿ ಅನ್ನೋ ಜಾತಿ ಅವನು. ಆದ್ರೆ ಅದು ಬುದ್ಧಿವಂತಿಕೆ ಲಕ್ಷಣ ಅಲ್ಲ. ಒಂದು ಕಣ್ಣು ಹೋದಾಗ ನೋಡ್ಕೊಂಡೆ ಬುದ್ಧಿವಂತಿಕೆ ಲಕ್ಷಣ.
ವೀರಭದ್ರ, ನೀನೇನೇ ಅಂದ್ರು ಸಂಧ್ಯಾ ಇವತ್ತು ಬುಲ್ಬುಸು ಆಗ್ಲೇಬೇಕು.
ಈ ವೀರ್ ಬಂದ ಇರೋ ತನಕ ಸಂಜೆ ಬಲುಪ ಅವಕಾಶ ಕೊಡೋದಿಲ್ಲ.
<laughs> ವೀರಭದ್ರ, ಸಂಧ್ಯೆನ ಕಾಪಾಡೋದಿಕ್ಕೆ ಅವಳ ಸೃಷ್ಟಿ ಮಾಡಿದ ಬ್ರಹ್ಮ ಬಂದ್ರು ಆಗೋದಿಲ್ಲ. ಇನ್ನ ಅಂತ್ಯದಲ್ಲಿ ಆಫ್ಟರ್ ಆಲ್ ನೀನು, ನಿನ್ನಿಂದ ಏನಾದಿತ್ತು? ನಾನು ಇದನ್ನೇ ಕಾಯ್ತಾ ಇದ್ದೆ. ಒಂದು ಕೆಲಸ ಮಾಡ್ಬೇಕಾದ್ರೆ ಪ್ರತಿಪರವಾಗಿ ಇರ್ಲೇಬೇಕು. ಇದು ನನಗಿಷ್ಟ ಆಯ್ತು. ನೋಡ್ತೀನಿ ಅದ್ ಹೆಂಗೆ, ಅದ್ ಎಷ್ಟ್ ದಿನ, ಅದ್ ಯಾವ ತರ ಕಾಪಾಡ್ತೀಯೋ. ಬರ್ತೀನಿ.
ನೋಡಮ್ಮ ಸಂಧ್ಯಾ, ಆಗಿದ್ದಾಯ್ತು.
ಏ ಬಿದ್ದ ದಿನ.
ನನಗೆ ನಿನ್ ಮೇಲೆ ಯಾವ ದೇಶದಲ್ಲಿ ಇರ್ಲಿಲ್ಲ ಅಮ್ಮ, ನನ್ನನ್ನು ಕ್ಷಮಿಸ್ಬಿಡು ತಾಯಿ.
ಅಯ್ಯಯ್ಯೋ, ನೀವು ದೊಡ್ಡರು, ನೀವು ನನ್ನ ಹತ್ರ ಕ್ಷಮೆ ಕೇಳಬಾರ್ದು.
ನಿಜನಮ್ಮ, ದೊಡ್ಡವರ ನಾನು ದೊಡ್ಡತನವ ಉಳಿಸ್ಕೊಳ್ಳಿಲ್ಲ. ನಾನು ನಿಮ್ಮ ಮನೆಗೆ ಮಾಡಬಾರ್ದು ಕೆಲಸ ಮಾಡಿದೆ, ಆದ್ರೆ ನಿನ್ ಮೇಲೆ ಯಾವ ನನ್ಗೆ ಸ್ವೇಡಿರ್ಲಿಲ್ಲಮ್ಮ. ಅದಕ್ಕೆ ನೀನು ನಮ್ಮ ಮನೆಗೆ ಬಂದು ನನ್ನ ತಂಗಿ ಸ್ಥಾನವನ್ನು ತುಂಬಬೇಕಮ್ಮ.
ಬೇಡಿ ಸಾವುಕಾರ್ರೆ, ನೀವು ನನ್ನನ್ನ ತಂಗಿ ಅಂತ ಹೇಳಿದ್ರಲ್ಲ ಅಷ್ಟೇ ಸಾಕು.
ಹಾಗಾದ್ರೆ ಎಲ್ಲಿ ಅಂತ ಹೋಗ್ತೀಯಮ್ಮ? ಈ ಕೆಟ್ಟ ಸಮಾಜದಲ್ಲಿ ಹೆಣ್ಣು ಒಂಟಿಯಾಗಿ ಬಾಳೋದಕ್ಕೆ ಅವಕಾಶ ಕೊಡೋದಿಲ್ಲ. ಹಳ್ಳಕ್ ಬಿದ್ರೆ ಆಳೊಂದ್ ಕಲ್ಲು ಅಂತ ಈ ಕೆಟ್ಟ ಸಮಾಜದಿಂದ ಅನುಮಾನ ಸದಿನ ನೋಡ್ತಮ್ಮ.
ಪ್ರಪಂಚದಲ್ಲಿ ಎಲ್ಲರೂ ನಿಮ್ಮಾಗೆ ಕೆಟ್ಟವ್ರು ಇರೋದಿಲ್ಲ, ಒಳ್ಳೆಯರಿದ್ದೇ ಇರ್ತಾರೆ. ನಮ್ಮಂತ ಅನಾಥರಿಗೆ ಆ ಭಗವಂತನೇ ಕಾವಲು. ನಾನಿನ್ ಬರ್ತೀನಿ.
ನೋಡಮ್ಮ ಸಂಧ್ಯಾ, ನಮ್ಮನೆ ಬಾಗಿಲು ಯಾವಾಗಿಲ್ಲೂ ತೆರೆದಿರುತ್ತೆ ನಿನಗೆ. ನೀನ್ ಆ ಮನೆ ತಂಗಿಯಾಗಿ ಯಾವ ಬೇಕಾದ್ರೂ ನಮ್ಮ ಮನೆಗೆ ಬರ್ಬೋದು.
ತುಂಬಾ ಸಂತೋಷ.
ಸೇಡು ಸೇಡು ಸೇಡು, ಸೇಡಿನ ಕಿಡಿ ಎತ್ತಿ ಉರಿತಿದೆ ಆ ದೊಡ್ಡ ಮನೆಯಲ್ಲಿ. ನಾ ಹಚ್ಚಿದ ಸೇಡಿನ ಬೆಂಕಿಗೆ ಆ ದೊಡ್ಡ ಮನೆ ಎಲ್ಲಾ ಪಾತ್ರೆಗಳು ತೆಳಗೆಳಗಾಗಿವೆ. ಸಾಕ್ಷಿ ಎಂಬ ಸಿಡಿಮದ್ದಿಗೆ ನನ್ನ ಸೇಡು ಎಂಬ ಬೆಂಕಿಯನ್ನು ಹೊಸಿ ಸಿಡಿಸಿ ಆ ಮನೆತನವನ್ನು ಸರ್ವನಾಶ ಮಾಡಿದ್ದೇನೆ. ಶಕ್ತಿಯಿಂದ ಮಾಡುವ ಕೆಲಸವನ್ನು ಯುಕ್ತಿಯಿಂದ ಮಾಡಿ ಧ್ವಂಸ ಮಾಡಿದ್ದೇನೆ. ಚಂದ್ರು, ಇನ್ನು ನೀನು ನಿನ್ನ ತಳವನ್ನು ಕಳ್ಕೊಂಡು ಈ ಊರನ್ನು ಬಿಡಲೇಬೇಕು. ಅನಂತರ ಈ ಊರಿನ ಸರದಾರ ಯಜಮಾನ ಈ ವೀರಭದ್ರು. ಸಾಕ್ಷಿ, ನೀನು ನಾನು ಕುಣಿಸುವಂತೆ ಕುಣಿಯುವ ಕೀಲು ಕೊಟ್ಟ ಗೊಂಬೆ. ನಾ ಆಡಿಸ್ದಾಗ ಆಡ್ಬೇಕು, ಕುಣಿಸ್ದಾಗ ಕುಣಿಬೇಕು. ಕುಣಿತೀಯ, ಕುಣಿಸ್ತೀನಿ.